ಹಾ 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 ಮಾವು ಬೇವು ಹೊಂಗೆ ತೇಗ ಮರಗಳೆಲ್ಲ ಹಸಿರನುಟ್ಟು ತೂಗಿ ಬಾಗಿ ಬಳುಕುವಾಗ ಬಂದನೇ ಸರ ಮಾವು ಬೇವು ಹೊಂಗೆ ತೇಗ ಮರಗಳೆಲ್ಲ ಹಸಿರ ನೊಟ್ಟು ತೂಗಿ ಬಾಗಿ ಬಳುಕುವಾಗ ಬಂದನೇ ಸರ ಚೈತ್ರ ಮಾಸ ಬಂದಿತೆಂದು ಬೊಮ್ಮನಿಲ್ಲಿ ಚಿತ್ರ ಬರೆದು ನಮ್ಮ ನಿಮ್ಮ ಮನೆಗಳಲ್ಲಿ ಎಂಥ ಸಡಗರ ಚೈತ್ರ ಮಾಸ ಬಂದಿತೆಂದು ಬೊಮ್ಮನಿಲ್ಲಿ ಚಿತ್ರ ಬರೆದು ನಮ್ಮ ನಿಮ್ಮ ಮನೆಗಳಲ್ಲಿ ಥಸಡಗರ ಸಡಗರ ದೂರವಾಗಲೆಲ್ಲರ ದಯ ಕಲುಷ ಮತ್ಸರ ಜೀವ ಭಾವದೊಲವಿಗಿದುವೆ ಹೊಸ ವತ್ಸರ ಜೀವ ಭಾವ ದೊಲವಿಗಿದುವೆ ತೊಟ್ಟು ತೊಟ್ಟು ಹೊಸತನುಟ್ಟು ಹಳದಿ ಕೆಂಪು ಹಸಿರು ನೀಲಿ ಕಪ್ಪು ಬಿಳುಪು ಬಣ್ಣವೆಷ್ಟು ಇಳೆಯ ರಾಣಿಗೆ ಉಟ್ಟ ಬಟ್ಟೆಯುಡದ ಹೆಣ್ಣು ಪುಟ್ಟ ಬೊಟ್ಟ ಹಣೆಯಲಿಟ್ಟು ಚಿಟ್ಟೆ ಹೂವು ಸೆರಗಿನಲ್ಲಿ ಯಾರ ಪ್ರೀತಿಗೆ ಪುಟ್ಟ ಬಟ್ಟೆಯುಡದ ಹೆಣ್ಣು ಪುಟ್ಟ ಬೊಟ್ಟ ಹಣೆಯಲಿಟ್ಟು ಚಿಟ್ಟೆ ಹೂವು ಸೆರಗಿನಲ್ಲಿ ಯಾರ ಪ್ರೀತಿಗೆ ಮೊದಲು ಬರುವ ಹಬ್ಬವಿದುವೆ ನಮ್ಮ ನಾಡಿಗೆ ಬಿಗುದು ಪಿಕದ ಹಾಡಿಗೆ ಕಾಡಿಗೆ ಬಿಗುದು ಪಿಕದ ಹಾಡಿಗೆ ಪಿಕದ ಹಾಡಿಗೆ ಹಕ್ಕಿ ಗೊರಳ ಮೊದಲ ಹಾಡು ಚಿಗುರನುಂಡು ಬಂದಿತೆಂದು ನುಡಿದ ಕವಿಯ ಕಬ್ಬ ಕಿಲ್ಲಿ ನೆಲೆಯು ಸಿಕ್ಕಿದೆ ಹೂವಿನೊಳಗೆ ಜೇನಿಟ್ಟ ದೇವ ಪುರುಷ ಕಾಣದಿರನು ಹುಡುಕಿ ಬಂದ ದುಂಬಿಗದುವೆ ಕರೆಯ ಕೊಟ್ಟಿದೆ ಹೂವಿನೊಳಗೆ ಜೇನಿಟ್ಟ ದೇವ ಪುರುಷ ಕಾಣದಿರನು ಹುಡುಕಿ ಬಂದ ದುಂಬಿಗದುವೆ ಕರೆಯ ಕೊಟ್ಟಿದೆ ಎಡಕೆ ಬಲಕೆ ಹಿಂದೆ ಮುದೆ ಹೂವ ತೋರಣ ನೆಲದ ಜಲದ ಗಂಧ ಕಿದುವೆ ಮೂಲ ಕಾರಣ ನೆಲದ ಜಲದ ಗಂಧ ಮೂಲ ಕಾರಣ ಮೂಲ ಕಾರಣ ಗಾಳಿ ಗಾಳಿ ಗಾಳಿಯಂಥ ಗಾಳಿ ಕಾಮದೇವತೆರ ನೇರಿ ಕುಸುಮ ಶರವನೆಸೆಯುತ್ತಿರಲು ಪುಲಕ ಧರಣಿಗೆ ಸ್ವರ್ಗ ಬೇರೆ ಜಗದೊಳಿಲ್ಲ ಸುರರು ಜಗವ ಮರೆಯಲಿಲ್ಲ ಲೋಕಹಿತದ ದಾರಿಗಿದುವೆ ಹೂವ ಹಾಸಿಗೆ ಸ್ವರ್ಗ ಬೇರೆ ಜಗದೊಳಿಲ್ಲ ಸುರರು ಜಗವ ಮರೆಯಲಿಲ್ಲ ಲೋಕಹಿತದ ದಾರಿಗಿದುವೆ ಕೂವ ಹಾಸಿಗೆ ಶಿವನ ಬೆಳಕ ಹೊತ್ತು ತಂದ ಬೆಳ್ಳಿ ಬೇಸಗೆ ಎಲ್ಲೆ ಇರದು ಹಾಡಿ ಕುಣಿವ ಮಕ್ಕಳಾಟಕೇ ಎಲ್ಲ ಇರದು ಹಾಡಿ ಕುಣಿಯುವ ಮಕ್ಕಳಾಟಕೇ ಮಕ್ಕಳಾಟಕೇ ಮಾವು ಬೇವು ಕೊಂಗೆ ತೇಗ ಮರಗಳೆಲ್ಲ ಹಸಿರ ನುಟ್ಟು ತೂಗಿ ಬಾಗಿ ಬಳುಕುವಾಗ ಬಂದ ಸರ ಚೈತ್ರ ಮಾಸ ಬಂದಿತೆಂದು ಬೊಮ್ಮನಿಲ್ಲಿ ಚಿತ್ರ ಬರೆದು ನಮ್ಮ ನಿಮ್ಮ ಮನೆಗಳಲ್ಲಿ ಎಂಥ ತಡಗರ ನಮ್ಮ ನಿಮ್ಮ ಮನೆಗಳಲ್ಲಿ ಎಂಥ ತಡಗರ ನಮ್ಮ ನಿಮ್ಮ ಮನೆಗಳಲ್ಲಿ ತಡಗರ ದೂರವಾಗಲೆಲ್ಲ ಹೃದಯ ಕಲುಷ ಮತ್ಸರ ಜೀವ ಹೊಸತು ವತ್ಸರ ಜೀವ ಹೊಸತು ವತ್ಸರ